ಯುದ್ಧದ ಸಂದರ್ಭದಲ್ಲಿ ಅಂತಃಶಕ್ತಿ ಅನ್ನೋದು ಬಹಳ ಮುಖ್ಯ ಸರ್. ಈಗ ಭಾರತದ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಸೈನಿಕರೇ ಆತ್ಮಸ್ಥೈರ್ಯವನ್ನ ದೊಡ್ಡ ಮಟ್ಟದಲ್ಲಿ ಹೊಂದಿರ್ತಾರೆ. ಅದ್ರ ಜೊತೆಗೆ ಭಾರತದಾದ್ಯಂತ ಪೂಜೆ ಪುನಸ್ಕಾರಗಳಿರ್ಬೋದು, ಅಂದ್ರೆ ಯೋಧರ ಆ ಶ್ರಮಕ್ಕೆ ಗೌರವ ಸೂಚಕವಾಗಿ ಮತ್ತು ಅವರಿಗೊಂದು ಶಕ್ತಿ ತುಂಬುವಂತ ನಿಟ್ಟಿನಲ್ಲಿ ಜೊತೆಗೆ ನಾಗರಿಕರು ಅವ್ರ ಹಿಂದೆ ನಿಂತ್ಕೋತಾರೆ. ಈ ಪಾಕಿಸ್ತಾನದಲ್ಲಿ ಸೇನೆ ಇದೆ ಅಂದ್ರೆ ಸಂಸತ್ನಲ್ಲಿ ಸಂಸದರೇ ಕಣ್ಣೀರಿಡ್ತಾರೆ, ಅಲ್ಲಿನ ಜನ ಈ ಸೇನಾ ಆಡಳಿತವೇ ಬೇಡ ಅಂತ ಹೇಳಿ ನಿಂತ್ಕೋತಾರೆ. ಈ ಕಂಪ್ಯಾರಿಸನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ ಸರ್?
ನೋಡಿ, ನಮ್ಮ ದೇಶ ಒಂದು ಭಾಳ ಸನಾತನ ದೇಶ, ಭಾಳ ಹಿಂದಿನಿಂದ ಕಲ್ಚರು, ದೇವರು ದಿಂಡ್ರು ಅಂತ ಬಂದಿರೋ ದೇಶ. ನಮ್ಮಲ್ಲಿರೋ ಮುಸ್ಲಿಮ್ಸ್ಗೂ ಅಲ್ಲಿರೋ ಮುಸ್ಲಿಮ್ಸ್ಗೂ ಭಾಳ ವ್ಯತ್ಯಾಸ ಇದೆ. ನಮ್ಮಲ್ಲಿ ಗೀತೆ ಓದಿರೋರು ಇದ್ದಾರೆ, ನಮ್ಮ ಪ್ರೆಸಿಡೆಂಟ್ ಇದ್ರಲ್ಲ ನೋಡಿ, ಅಬ್ದುಲ್ ಕಲಾಂ ಆಜಾದ್ ಇವರು, ಅಂಥವರೆಲ್ಲ ಎಷ್ಟು ಸಂಸ್ಕೃತ ಬರೋದು.
ಹೌದು,
ಸಂಸ್ಕೃತ ದೇವಭಾಷೆ ಅಂತಾರೆ, ಅದು ಯಾವ ಜನಾಂಗಕ್ಕೆ ಸೇರಿದ್ದಲ್ಲ. ಅದೇ ಥರ ಉರ್ದುನು ಭಾಳ ಒಳ್ಳೆ ಭಾಷೆ, ಬಹಳ ವೆರಿ ರಿಚ್ ಲ್ಯಾಂಗ್ವೇಜ್. ಆದರೆ ಅದನ್ನು ಅಲ್ಲಿ ಇರೋ ಪರಿಸ್ಥಿತಿ ಮೇಯ್ನ್ ಅವರ ಎಕಾನಮಿ ಸರಿಗಿಲ್ಲ. ಎಕಾನಮಿ ಒಂದಿದ್ದರೆ ಮನುಷ್ಯ ತಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ತಾನೆ, ಒಳ್ಳೆ ಆರೋಗ್ಯನ ಕೊಡ್ತಾನೆ, ಒಳ್ಳೆ ಎಂಪ್ಲಾಯ್ಮೆಂಟ್ ಕಡೆ ಕಳಿಸ್ತಾರೆ, ಈ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೆ people have to become hard working and should be single minded. ಒಂದು ದೃಷ್ಟಿ ಇರಬೇಕು, ನಾ ಈ ರೀತಿಲಿ ಮಾಡಬೇಕು ಈ ಥರ. ಅದಿಲ್ಲ ಅಲ್ಲಿ. ಎಷ್ಟು ಜನ ಇವರು ತಮ್ಮ ದೇಶನೇ ಬಿಟ್ಟು ಬೇರೆ ದೇಶಗಳಲ್ಲಿ ನೆಲೆಸ್ಬಿಟ್ಟಿದ್ದಾರೆ. ಪಾಕಿಸ್ತಾನದವರು ಯಾವ ದೇಶದಲ್ಲಾದರೂ ಪಾಕಿಸ್ತಾನದವ್ರು ಇರ್ತಾರೆ. ನಮ್ಮವ್ರು ಹಾಗಲ್ಲ, ಅಲ್ಲಿ ಹೋಗ್ತಾರೆ, ಕೆಲಸ ಮಾಡ್ತಾರೆ, ತಿರ್ಗಾ ನಮ್ಮ ದೇಶಕ್ಕೆ ವಾಪಸ್ ಬರ್ತಾರೆ. ಎಷ್ಟೋ ಜನ ಅಲ್ಲಿ ವಾಪಸ್ ಬರೋಕ್ಕೆ ಆಗಲ್ಲ. ಇವ್ರನ್ನೇನು ತಗೊಳ್ಳಿ, ಜಿಯಾವುಲ್ ಹಕ್ಕು, ಇವನು ನವಾಜ್ ಶರೀಫ್ರೆಲ್ಲ ಎಲ್ಲ ಹೊರಗಡೆನೇ ಇರೋರು. ಅಲ್ಲಿ ಬಂದರೆ ಅವ್ರಿಗೆ ಜೀವಕ್ಕೆ ಭಯ, ಆ ಥರ ಸ್ಥಿತಿ ಉತ್ಪನ್ನ ಆಗೋಗಿದೆ. ಆದ್ದರಿಂದ it is better. ಈಗ ಈ ಬೇರೆ ಜನಗಳು ಹೇಳ್ತಾರೆ, ಅದು ನಾಲ್ಕಾಗಿ ಭಾಗ ಆದರೆ ಒಳ್ಳೆಯದು ಎಲ್ಲರಿಗೂ.